ಪುಣ್ಯಕ್ಷೇತ್ರದ ಮೇಲೆ ದಾಳಿ ಆ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇದು ಆ ರೀತಿಯಾಗಿ ತಗೊಳ್ತಕ್ಕಂಥ ಶಬ್ದ ಅಲ್ಲ. ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನು ಅಂತಂದರೆ, ಪುಣ್ಯಕ್ಷೇತ್ರದ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಗಿರೀಶ್ ಮಟ್ಟಣ್ಣನವರಿರ್ಬೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿಯವರು ಇರ್ಬೋದು, ಅವರು ಸಹಿತ ಯಾವ ಸಂಘಟನೆ ಯಾವ ಪಕ್ಷಗಳಿಂದ ಬಂದವರು ಚರ್ಚೆ ಆಗಬೇಕು, ಯಾರಿಂದ ಬಂದವರು, ಅದರ ಅವರುಗಳ ನಿಲುವುಗಳ ವಿರುದ್ಧ ಮಾತಾಡ್ತಿರೋರು ಇವರೇನೆ. ಸೊ ಅಲ್ಲಿ ಕೆದಕ್ತಾ ಇರೋರು ಇವರೇ, ಚೂಟ್ತಾ ಇರೋದು ಇವರೇ, ತೂಗ್ತಾ ಇರೋದು ಇವರೇ. ಇದು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಒಂದು ಕಾಂಗ್ರೆಸ್ ಪಾರ್ಟಿಯಾಗಿ, ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಅಥವಾ ಒಂದು ಕಾಂಗ್ರೆಸ್ಸಿನ ಸರ್ಕಾರವಾಗಿ ಸರ್ಕಾರದ ಪಾತ್ರ ಏನೂ ಇಲ್ಲ. ಸರ್ಕಾರದ ಪಾತ್ರ ಏನು ಅಂದರೆ ತನಿಖೆಯನ್ನು ನಿರ್ವಹಿಸೋದು. ತನಿಖೆ ನಿರ್ವಹಿಸುತ್ತೆ. ಅಪರಾಧಗಳು ನಡೆದಿಲ್ಲ ಅಂತಂದರೆ ನನ್ನ ಮೇಲೆ ಯಾರೋ ಒಬ್ಬ ಆಪಾದನೆ ಮಾಡ್ತಾರೆ ಹೀಗೆ ಹೇಗೆ ಅಂತ, ಮಾಡಲಿ, ತನಿಖೆ ಆಗಲಿ. ನಾನು ಆಪಾದಿತ ಅಲ್ಲ ಅಂತಂದರೆ ಸ್ವಚ್ಛವಾಗಿ ಹೊರಗೆ ಬರ್ತೀನಿ ಅಲ್ವಾ. ಉಳಿದಂತೆ ಚರ್ಚೆಗಳು ಏನು ಬರ್ತದೆ ಅದಕ್ಕೆಲ್ಲವೂ ಸಹಿತ ನನಗನ್ಸುತ್ತೆ ಇನ್ನೊಂದು ತಿಂಗಳೊಳಗಡೆ ಅವಕ್ಕೆಲ್ಲವಕ್ಕೂ ಸಹಿತ ಒಂದು ಇತಿಶ್ರೀ ಆಗ್ತದೆ ಅಂತ ಅನಿಸುತ್ತೆ. ಮತ್ತು ಪ್ರತಿಭಟನೆ ಕರೆ ಕೊಡ್ತಾ ಇರ್ತಕ್ಕಂಥ ನಮ್ಮ BJPಯ ಸಂಘ ಪರಿವಾರದ ಗೆಳೆಯರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ, ನೀವು ಯಾಕೆ ನಿಮ್ಮ ನಾಯಕರಾದಂಥ ಶ್ರೀ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ನಿಮ್ಮ ಚಳುವಳಿಯಲ್ಲಿ ಹೋರಾಟಕ್ಕೆ ಕರ್ಕೊಂಡು ಬರ್ತಾ ಇಲ್ಲ, ಅಥವಾ ಅವ್ರು ಯಾಕೆ ಬರ್ತಾ ಇಲ್ಲ? ಈ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಈ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಮತ್ತು ಗಿರೀಶ್ ಮಟ್ಟಣ್ಣನವರಿಗೆ BJP ಯುವ ಮೋರ್ಚಾದ ಜವಾಬ್ದಾರಿ ಇತ್ತೋ ಇಲ್ವೋ, ಅವ್ರು ಯಾವ ಪಕ್ಷದ ಕಾರ್ಯಕರ್ತರು ಅನ್ನೋದು ಉತ್ತರ ಕೊಡಬೇಕು. ಮಹೇಶ್ ಶೆಟ್ಟಿ ತಿಮ್ಮಾರೋಡಿಯವ್ರ ಬಗ್ಗೆ ಅವ್ರ ನಿಲುವು ಒಲವುಗಳ ಬಗ್ಗೆ ನಮ್ಮ ಕೆಲವು ಭಿನ್ನಾಭಿಪ್ರಾಯಗಳು ಸದಾಭಿಪ್ರಾಯಗಳು ಏನೂ ಇರ್ಬೋದು. ಆದರೆ ನಾನು ಅವ್ರ ಮೊನ್ನೆ ನೋಡಿದೆ, RSSನ ಪ್ರಾರ್ಥನೆಯನ್ನು ಹೇಳ್ಕೊಂಡು ಗುರುಪೂಜೆಯನ್ನು ಅವ್ರ ಮನೆ ಅಂಗಳದಲ್ಲಿ ಮಾಡ್ತಾಯಿದ್ರು. ಸೊ ಈ ನನಗೆ ಕನ್ಫ್ಯೂಸ್ ಆಗ್ತಿದೆ, ಅಲ್ಲಿ ಹೋರಾಟ ಮಾಡ್ತಿರೋರು ಯಾರು, ಅದ್ರ ವಿರುದ್ಧ ಮಾತಾಡ್ತಿರೋರು. ಸೊ ಸತ್ಯ ಎಲ್ಲೋ ಇದೆ, ಸತ್ಯ ಯಾವುದೋ ರೂಪದಲ್ಲಿದೆ, ಸತ್ಯ ಹೇಗೋ ಇದೆ, ಯಾವುದೋ ಇದೆ ಸತ್ಯ, ಅದು ಹೊರಗೆ ಬರಲಿ. ನಮ್ಮೆಲ್ಲರ ಶ್ರದ್ಧೆ ನಂಬಿಕೆಯ ಜಾಗ ಹಾಗೆ ಇರಲಿ. ಅದು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಆದ KV Dhananjay ಅವರು ಇಂಟರ್ವ್ಯೂನಲ್ಲಿ ಭಾರಿ ಚೆನ್ನಾಗಿ ಹೇಳಿದರು, ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ಸತ್ಯ ಹೊರಗೆ ಬರಲಿ ಅಂತ ಹೇಳಿದ್ರು. ಅಷ್ಟೇ, ನಾವು ಅಷ್ಟೇ ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ಸತ್ಯ ಇದು ಹೊರಗೆ ಬರಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ತಪ್ಪಿತಸ್ಥರು ಅಲ್ದಿದ್ದವ್ರ ಮೇಲೆ ವ್ರತ ಆರೋಪಗಳನ್ನು ಸಾಕ್ಷ್ಯ ಪುರಾವೆಗಳಿಲ್ಲದೆ ಮಾಡಬಾರ್ದು ಅಂತ ಒಬ್ಬ ವಕೀಲನಾಗಿ ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.